ಈಗ ನಿಮ್ಮ ಹತ್ರ ಎರಡು ಚಾಯ್ಸ್ಗಳಿವೆ. ಅದರಲ್ಲಿ ಮೊದಲನೇದು, ಯಾವಾಗಲೂ ಟೈಮನ್ನು ವೇಸ್ಟ್ ಮಾಡಿ, ಏನೂ ಓದಬೇಡಿ, 8,000 ರಿಂದ 10,000 ಸಂಬಳದ್ದು ಯಾವುದೋ ಒಂದು ಕೆಲಸ ಸಿಗುತ್ತೆ, ಅದನ್ನು ಮಾಡಿ, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡಿಕೊಂಡು ರಾತ್ರಿ 3 ಗಂಟೆ ಮೇಲೆ ಮಲ್ಕೊಳ್ಳಿ. ಬೆಳಿಗ್ಗೆ ಎದ್ದಾಗ ನಿಮ್ಮ ಎನರ್ಜಿ ಎಲ್ಲ ಕಡಿಮೆ ಆಗಿರುತ್ತೆ, ಆದರೂ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹೊರಗಡೆ ಕೊಳಕಾಗಿರೋ ಫಾಸ್ಟ್ ಫುಡ್ ಅನ್ನು ತಿನ್ನಿ, ಎಕ್ಸಸೈಸ್ ಅಂತೂ ಮಾಡಲೇಬೇಡಿ. ಕನ್ನಡಿಲಿ ನೀವು ಹೇಗೆ ಕಾಣ್ತೀರಾ ಅಂತ ನೋಡಿಕೊಂಡು ಥೂ ನಾನು ಯಾಕಾದರೂ ಬದುಕಿದ್ದೀನೋ ಅಂತ ಬೇಜಾರಲ್ಲಿ ಜೀವನ ನಡೆಸಿ. ಅಥವಾ ಎರಡನೇ ಚಾಯ್ಸ್, ಈ ವಿಡಿಯೋನ ಕೊನೆವರೆಗೂ ನೋಡಿ. ಈ ವಿಡಿಯೋದಲ್ಲಿ 15 simple habits ತಿಳಿಸ್ತಾ ಇದ್ದೀನಿ. ಇದನ್ನ ಕೇವಲ 21 ದಿನಗಳವರೆಗೆ ಮಾತ್ರ ಫಾಲೋ ಮಾಡಿದ್ರೆ ಸಾಕು, ನಿಮ್ಮ ಲೈಫ್ ಕಂಪ್ಲೀಟ್ ಆಗಿ ಚೇಂಜ್ ಆಗುತ್ತೆ. ಲೈಫಲ್ಲಿ ನಿಮಗೆ ಎರಡು ದಾರಿಗಳಿವೆ. ಒಂದು ಎದುರಿಸಿ ನಿಲ್ಲೋದು, ಇಲ್ಲ ಹೆದರ್ಕೊಂಡು ಓಡೋಗೋದು. ನೀವು ಲೂಸರ್ ಆಗಿದ್ರೆ, ಕೈಲಾಗದೆ ಇರೋರಾಗಿದ್ರೆ, ಸೋಮಾರಿ ಆಗಿದ್ರೆ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡಿ ನಿಮ್ಮ ಪಾಡಿಗೆ ನಿಮ್ಮ ಕೆಲಸನ ನೀವು ನೋಡ್ಕೊಳ್ಳಿ. ಅಥವಾ ನೀವು ನಿಮ್ಮ ಲೈಫನ್ನು ನಿಜವಾಗ್ಲೂ ಬದಲಾಯಿಸಬೇಕು ಅಂತಿದ್ರೆ ಒಂದು ರೂಮ್ಗೆ ಹೋಗಿ 100% ಅಟೆನ್ಷನ್ ಕೊಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ. ಯಾಕಂದ್ರೆ ಈ ವಿಡಿಯೋ ನಿಮ್ಮ ಜೀವನವನ್ನ ಖಂಡಿತ ಬದಲಾಯಿಸುತ್ತೆ. ನೀವು ರೆಡಿ ಇದ್ದೀರಾ ಅಂತಂದ್ರೆ ಈ ವಿಡಿಯೋನ ಈಗ ಶುರು ಮಾಡೋಣ. ಸಾಕಷ್ಟು ಹಾರ್ಡ್ ವರ್ಕ್ ಅನ್ನ ಹಾಕಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪ ಲಾಂಗ್ ಅನಿಸ್ಬೋದು, ಆದ್ರೆ ಈ ವಿಡಿಯೋ ನಿಮ್ಮ ಲೈಫನ್ನ ಖಂಡಿತ ಬದಲಾಯಿಸುತ್ತೆ. ಗೌರ್ ಗೋಪಾಲ್ ದಾಸ್ ಅವ್ರ ಬಗ್ಗೆ ನಿಮಗೆ ಗೊತ್ತಿರಬೇಕು. ಇವರು ಒಂದು ಬುಕ್ ಅನ್ನ ಬರೆದಿದ್ದಾರೆ, ಅದರ ಹೆಸರು ಲೈಫ್ಸ್ ಅಮೇಸಿಂಗ್ ಸೀಕ್ರೆಟ್ಸ್. ಇದರಲ್ಲಿ ಅವರು don't go through life, grow through life ಅಂತ ಹೇಳಿದ್ದಾರೆ. ನೀವು ಲೈಫಲ್ಲಿ ಗ್ರೋ ಆಗೋದಕ್ಕೆ ಇರೋದು ಒಂದೇ ದಾರಿ, ಅದೇ ನಿಮ್ಮ ಹ್ಯಾಬಿಟ್ಗಳು ಅಥವಾ ನಿಮ್ಮ ಹವ್ಯಾಸಗಳು. ನಿಮ್ಮ ಹವ್ಯಾಸಗಳು ನಿಮ್ಮ ಜೀವನನ ರೂಪಿಸುತ್ತೆ. ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದ್ರೆ, 21 ದಿನಗಳವರೆಗೆ ಕಣ್ಮುಚ್ಕೊಂಡು ನಾನು ಹೇಳೋ ಹ್ಯಾಬಿಟ್ಗಳನ್ನು ಫಾಲೋ ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಯಾವ ರೀತಿಯ ಬದಲಾವಣೆಗಳು ಆಗುತ್ತೆ ಅನ್ನೋದನ್ನ ಸ್ವತಃ ನೀವೇ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ಹಾಗಾದ್ರೆ ಆ ಹ್ಯಾಬಿಟ್ಗಳನ್ನು ಈಗ ನಾವು ನೋಡ್ತಾ ಹೋಗೋಣ. Number 1, wake up early in the morning. ಬೆಳಿಗ್ಗೆ ಬೇಗ ಏಳಿ. ನೀವು ಯಾರನ್ನ ಸಕ್ಸಸ್ಫುಲ್ ಪೀಪಲ್ ಅಂತ ಕರಿತೀರೋ ಅವರೆಲ್ಲ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಅಲಾರಮ್ ಅನ್ನ ಸೆಟ್ ಮಾಡಿ ಬೆಳಿಗ್ಗೆ ಏಳಬೇಕಾದ್ರೆ ಅಲಾರಂ ರಿಂಗ್ ಆಗೋದಕ್ಕಿಂತ 1 ಗಂಟೆ ಮುಂಚೆನೆ ಎದ್ದಿರ್ತಾರೆ. ನೀವು ಕೂಡ ಇವ್ರ ತರಾನೇ ಅಲಾರಂ ರಿಂಗ್ ಆಗೋದಕ್ಕಿಂತ 1 ಗಂಟೆ ಮುಂಚೆನೆ ಎದ್ದು ನಿಮ್ಮ ಕೆಲಸಗಳನ್ನು ಶುರು ಮಾಡಿದ್ರೆ ನೀವು ಇವರ ರೀತಿ ಸಕ್ಸಸ್ ಆಗೋ ಚಾನ್ಸಸ್ ತುಂಬಾನೇ ಜಾಸ್ತಿ ಇರುತ್ತೆ. ಅಲಾರಂ ರಿಂಗ್ ಆಗೋದಕ್ಕಿಂತ ಮುಂಚೆ ನೀವು ಹೇಳ್ತಾ ಇದ್ದೀರಾ ಅಂದ್ರೆ ನೀವು ನಿಮ್ಮ ಡ್ರೀಮ್ ಅನ್ನ ಅಚೀವ್ ಮಾಡೋದನ್ನ ಎಷ್ಟು ಸೀರಿಯಸ್ ಆಗಿ ತಗೊಂಡಿದ್ದೀರಾ ಅನ್ನೋದನ್ನ ಅದು ತೋರಿಸುತ್ತೆ. ನೀವು ಬೆಳಿಗ್ಗೆ ಬೇಗ ಏಳೋದ್ರಿಂದ ನಿಮಗೆ ಎಕ್ಸ್ಟ್ರಾ ಟೈಮ್ ಸಿಗುತ್ತೆ, ಎಕ್ಸ್ಟ್ರಾ ಎನರ್ಜಿ ಬರುತ್ತೆ, ಎಕ್ಸ್ಟ್ರಾ ಎಫರ್ಟ್ಸ್ ಹಾಕ್ಬೋದು, ಎಲ್ಲಾನು ಎಕ್ಸ್ಟ್ರಾನೇ ಸಿಗುತ್ತೆ. ಒಂದ್ ವೇಳೆ ನಿಮಗೆ ಬೆಳಿಗ್ಗೆ ಬೇಗ ಏಳೋದಕ್ಕೆ ಕಷ್ಟ ಆಗ್ತಾ ಇದ್ರೆ ಇವಾಗ ನೀವು ಎಷ್ಟು ಗಂಟೆಗೆ ಏಳ್ತಿರೋ ಅದಕ್ಕಿಂತ ಜಸ್ಟ್ 5 ನಿಮಿಷ ಬೇಗ ಏಳಿ. ಅಂದ್ರೆ ನೀವು 9 ಗಂಟೆಗೆ ಏಳ್ತಾ ಇದ್ರೆ 8:55 ಕೇಳಿ, ಅದರ ನಾಳೆ 8:50 ಕೇಳಿ, ಅದರ ನಾಳೆ 8:45 ಕೇಳಿ. ಹೀಗೆ ಪ್ರತಿದಿನ 5 ನಿಮಿಷ ಕಡಿಮೆ ಮಾಡೋದ್ರಿಂದ ಸ್ವಲ್ಪ ದಿನಗಳು ಆದ್ಮೇಲೆ ನೀವು ಆಟೋಮೆಟಿಕ್ ಆಗಿ ಬೇಗ ಏಳೋದಕ್ಕೆ ಶುರು ಮಾಡ್ತೀರಾ. Number 2, always keep learning. ಯಾವಾಗಲೂ ಏನಾದರೂ ಕಲಿತಾ ಇರಿ. ನೀವು ನಿಮ್ಮ ಡ್ರೀಮನ್ನು ನಿಜವಾಗ್ಲೂ ಅಚೀವ್ ಮಾಡಬೇಕು ಅಂತಿದ್ರೆ ನೀವು ಪ್ರತಿದಿನ ಏನಾದರೂ ಒಂದನ್ನ ಕಲಿತಾನೆ ಇರಬೇಕಾಗತ್ತೆ. ನೀವು ಯಾವುದೇ ಫೀಲ್ಡ್ನ ಶ್ರೇಷ್ಠ ವ್ಯಕ್ತಿಗಳನ್ನ ಬೇಕಾದರೂ ತಗೊಳ್ಳಿ, ಅಂದ್ರೆ ಕ್ರಿಕೆಟ್ನ ವಿರಾಟ್ ಕೊಹ್ಲಿ, ಫುಟ್ಬಾಲ್ನ ರೊನಾಲ್ಡೋ ಅಥವಾ ಸಿನಿಮಾದ ಯಶ್, ಇವರೆಲ್ಲರೂ ಪ್ರತಿದಿನ ಏನಾದರೂ ಒಂದು ಹೊಸದನ್ನ ಕಲಿತಾನೆ ಇರ್ತಾರೆ. ಹೊಸದನ್ನ ಕಲಿಯೋದ್ರಿಂದಾನೇ ಅವರು ಅಷ್ಟು ಎತ್ತರಕ್ಕೆ ಬೆಳೆಯೋದಕ್ಕೆ ಸಾಧ್ಯ ಆಗಿರೋದು. ಹಾಗಾಗಿ ನೀವು ಜೀವನದಲ್ಲಿ ಏನಾದರೂ ಹೊಸದನ್ನ ಕಲಿತಾ ಇದ್ರೆ ಮುಂದೆ ಒಂದು ದಿನ ಅದು ನಿಮಗೆ ಖಂಡಿತ ಕೆಲಸಕ್ಕೆ ಬಂದೇ ಬರುತ್ತೆ. ಸಕ್ಸಸ್ಫುಲ್ ಇರ್ತಾರಲ್ಲ, ಅವರು ತಮ್ಮ ಡ್ರೀಮ್ ಅನ್ನ ಅಚೀವ್ ಮಾಡೋದಕ್ಕೆ ಎಲ್ಲಾ ರೀತಿಯ ಎಕ್ಸ್ಪೆರಿಮೆಂಟ್ಗಳನ್ನ ಮಾಡ್ತಾ ಇರ್ತಾರೆ. ನಿಮಗೆ ಜಾಸ್ತಿ ಕಲಿಯೋದು ಕಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ರೆ ದಿನಕ್ಕೆ ಕೇವಲ ಒಂದು ಲೈನ್ ಅನ್ನ ಕಲೀರಿ, ಆದ್ರೆ ಪ್ರತಿದಿನ ಕಲೀರಿ. ಇಲ್ಲಿ ನೀವು ತಿಳ್ಕೊಬೇಕಾಗಿರೋ ಪಾಯಿಂಟ್ ಏನಂದ್ರೆ, ಏನಾದ್ರೂ ಒಂದು ಹೊಸದನ್ನ ನೀವು ಕಲಿತಾನೆ ಇರಬೇಕಾಗುತ್ತೆ. ನೀವು ಯಾವ ಫೀಲ್ಡ್ ಅಲ್ಲಿ ಸಕ್ಸಸ್ ಆಗ್ಬೇಕು ಅಂತಿದ್ದೀರೋ ಅದರ ಬಗ್ಗೆ ಕಲಿಯೋದಕ್ಕೆ ಎಲ್ಲಾ ಕಡೆ ಸೋರ್ಸಸ್ ಅವೈಲಬಲ್ ಇದೆ. ನಿಮ್ಗೆ ನಿಜವಾಗ್ಲೂ ಕಲಿಯೋ ಮನ್ಸಿದ್ರೆ ಆ ಫೀಲ್ಡ್ ಅಲ್ಲಿ ನೀವು ತುಂಬಾ ಎತ್ತರಕ್ಕೆ ಬೆಳೆಯೋ ಅವಕಾಶ ಇರುತ್ತೆ. ಯಾರು ಎಲ್ಲಿ ಹೋಗಿ ಮುಟ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಎಲ್ಲದಕ್ಕೂ ಮನ್ಸ್ ಮಾಡಬೇಕು, ಮನಸ್ಸಿದ್ರೆ ಮಾರ್ಗ. So always keep learning. Number 3, talk less, listen more. ಕಡಿಮೆ ಮಾತಾಡಿ, ಹೆಚ್ಚು ಆಲಿಸಿ. ದೇವರು ಮನುಷ್ಯನಿಗೆ ಎರಡು ಕಿವಿ ಕೊಟ್ಟು ಬಾಯಿ ಮಾತ್ರ ಯಾಕೆ ಒಂದನ್ನ ಕೊಟ್ಟಿದ್ದಾನೆ ಅಂದ್ರೆ ಜಾಸ್ತಿ ಕೇಳಿಸ್ಕೊಂಡು ಕಡಿಮೆ ಮಾತಾಡ್ಲಿ ಅಂತ. ಕೇಳಿಸ್ಕೊಳ್ಳೋದ್ರಿಂದ ನಮ್ಗೆ ಏನೂ ಲಾಸ್ ಆಗೋದಿಲ್ಲ. ಇನ್ಫ್ಯಾಕ್ಟ್ ಬೇರೆಯವರು ಹೇಳೋದನ್ನ ಕೇಳಿಸ್ಕೊಳ್ಳೋದ್ರಿಂದ ನಮ್ಗೆ ಕಲಿಯೋದಕ್ಕೆ ಏನಾದ್ರೂ ಒಂದು ಸಿಕ್ಕೇ ಸಿಗುತ್ತೆ. ಕಡಿಮೆ ಮಾತಾಡೋದ್ರಿಂದ ನಿಮ್ಮ ಎನರ್ಜಿ ವೇಸ್ಟ್ ಆಗೋದಿಲ್ಲ. ಬೇರೆಯವರ ಜೊತೆ ಅನ್ನೆಸರಿ ಜಗಳ ಮಾಡೋ ಅವಶ್ಯಕತೆ ಕೂಡ ಇರೋದಿಲ್ಲ. ಕಡಿಮೆ ಮಾತಾಡಿ ಜಾಸ್ತಿ ಕೇಳಿಸ್ಕೊಳ್ಳೋ ವ್ಯಕ್ತಿಯ ಲೈಫಲ್ಲಿ ನೆಮ್ಮದಿ ಇರುತ್ತೆ. ಯಾವ ವ್ಯಕ್ತಿ ಕಡಿಮೆ ಮಾತಾಡ್ತಾರೋ ಅವರ ಥಿಂಕಿಂಗ್ ಕೆಪಾಸಿಟಿ ತುಂಬಾನೇ ಜಾಸ್ತಿ ಇರುತ್ತೆ. ಅವರು ತುಂಬಾನೇ ಖುಷಿಯಾಗಿರ್ತಾರೆ. ಅವರು ಎಂತಹ ಟಫೆಸ್ಟ್ ಆಫ್ the toughest ಸಿಚುವೇಶನ್ಗಳನ್ನು ಈಸಿಯಾಗಿ ಡೀಲ್ ಮಾಡ್ತಾರೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಯಾರಂದ್ರೆ ಕ್ಯಾಪ್ಟನ್ ಕೂಲ್ MS Dhoni. ಹಾಗಾಗಿ ಮಾತಾಡೋದನ್ನ ಕಡಿಮೆ ಮಾಡಿ ಜಾಸ್ತಿ ಕೇಳಿಸ್ಕೊಳ್ಳಿ. Number 4, learn to say no. ಆಗೋಲ್ಲ ಅನ್ನೋದನ್ನ ಕಲೀರಿ. ನೀವು ಪ್ರತಿಯೊಬ್ಬರಿಗೂ ಹೌದು ಸರ್, ಆಯ್ತು ಮೇಡಮ್, ಓಕೆ ಬಾಸ್ ಅಂತ ಸಲಾಂ ಹೊಡೆಯೋ ಅವಶ್ಯಕತೆ ಇರೋದಿಲ್ಲ. ಯಾಕಂದ್ರೆ ನೀವು ಕೂಡ ಮನುಷ್ಯರೇನೆ. ನಿಮ್ಮ ಕನಸುಗಳು ಬೇರೆ ಇರುತ್ತೆ, ನಿಮ್ಮ ಬಿಲೀಫ್ ಸಿಸ್ಟಮ್ ಬೇರೆ ಇರುತ್ತೆ, ನೀವು ಗುರಿ ಮುಟ್ಟೋ ದಾರಿ ಕೂಡ ಬೇರೆ ಇರುತ್ತೆ. ನಿಮಗೆ ಯಾವುದಾದ್ರೂ ವಿಷಯ ಇಷ್ಟ ಆಗಲಿಲ್ಲ ಅಂದ್ರೆ ಅದನ್ನ ಡೈರೆಕ್ಟ್ ಆಗಿ ಹೇಳ್ಬಿಡಿ, ತುಂಬಾ ಒಳ್ಳೆಯವರಾಗೋದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಮುಂದೆ ನಿಮಗೆ ಇದರಿಂದ ತುಂಬಾನೇ ನಷ್ಟ ಆಗುತ್ತೆ. ಈ ಪ್ರಪಂಚದಲ್ಲಿ 800 ಕೋಟಿ ಜನ ಇದ್ದಾರೆ. ಅದರಲ್ಲಿ ಪ್ರತಿಯೊಬ್ಬರು ಕೂಡ ಯುನಿಕ್ ಆಗಿರ್ತಾರೆ. ಒಬ್ಬರಿಗೆ ಇಷ್ಟ ಆಗಿದ್ದು ಮತ್ತೊಬ್ಬರಿಗೆ ಇಷ್ಟ ಆಗಲ್ಲ, ಒಬ್ಬರಿಗೆ ಸಿಟಿ ಇಷ್ಟ ಇಲ್ಲ ಅಂತಂದ್ರೆ ಮತ್ತೊಬ್ಬರಿಗೆ ಹಳ್ಳಿ ಇಷ್ಟ ಇರಲ್ಲ. ಒಟ್ನಲ್ಲಿ ಎಲ್ಲರ ಮನಸ್ಸು ಒಂದೇ ತರ ಇರೋದಿಲ್ಲ. ಹಾಗಾಗಿ ನಿಮ್ಗೆ ಮಾಡೋಕೆ ಮನಸ್ಸು ಇಲ್ಲದಿರೋ ಕೆಲಸನ ಮಾಡೋಕ್ಕಾಗಲ್ಲ ಅಂತ ಹೇಳೋ ಹಕ್ಕು ನಿಮ್ಗೆ ಇದೆ. ನಿಮ್ಮ ಆತ್ಮಸಾಕ್ಷಿ ವಿರುದ್ಧವಾಗಿ ನೀವು ಕೆಲಸ ಮಾಡಿದ್ರೆ ನಿಮ್ಗೆ ನೆಮ್ಮದಿ ಇರೋದಿಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ನೀವು ನಿಮ್ಮ ಗುರಿಯನ್ನ ಮುಟ್ಟೋದಕ್ಕೆ ಸಾಧ್ಯ ಆಗೋದಿಲ್ಲ. ನಿಮ್ಮ ಫ್ರೆಂಡ್ಸ್ ಜೊತೆ ಯಾವುದೋ ಒಂದು ಜಾಗಕ್ಕೆ ಹೋಗೋಕೆ ಇಷ್ಟ ಇಲ್ಲ ಅಂತಂದ್ರೆ ಇಲ್ಲ ನನಗೆ ಬರೋಕ್ಕಾಗಲ್ಲ ಅಂತ ಧೈರ್ಯವಾಗಿ ಹೇಳಿ. ನಿಮ್ಗೆ ಇಂಜಿನಿಯರಿಂಗ್ ಮಾಡೋಕೆ ಇಷ್ಟ ಇಲ್ಲ ಅಂತಂದ್ರೆ ನಿಮ್ಗೆ ಯಾವುದು ಇಷ್ಟ ಆಗುತ್ತೋ ಅದನ್ನೇ ಮಾಡಿ. ಫ್ರೆಂಡ್ಸ್ ಗಳನ್ನೇ ಆಗ್ಲಿ ಅಥವಾ ಯಾರನ್ನೇ ಆಗ್ಲಿ ಮೆಚ್ಚೋಕ್ ಹೋಗ್ಬೇಡಿ. ಅದು ಆ ಕ್ಷಣಕ್ಕೆ ಸರಿ ಅನ್ಸ್ಬೋದು, ಬಟ್ ಲಾಂಗ್ ರನ್ ಅಲ್ಲಿ ಅದರಿಂದ ನಿಮ್ಗೆ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ. Number 5, learn to take calculated risk. Risk ಅನ್ನ ತಗೊಳ್ಳೋದನ್ನ ಕಲೀರಿ. ಈ ಪ್ರಪಂಚದಲ್ಲಿ ಅತಿ ದೊಡ್ಡ ರಿಸ್ಕ್ ಯಾವುದು ಗೊತ್ತಾ? ರಿಸ್ಕ್ ತಗೊಳ್ಳದೆ ಇರೋದು. ದಯವಿಟ್ಟು ರಿಸ್ಕ್ ತಗೊಳ್ಳೋದಕ್ಕೆ ಭಯ ಪಡಬೇಡಿ. ಜೀವನದಲ್ಲಿ ನೀವು ತುಂಬಾ ಎತ್ತರಕ್ಕೆ ಬೆಳಿಬೇಕು ಅಂತಿದ್ರೆ ತುಂಬಾ ದೊಡ್ಡ ರಿಸ್ಕ್ ಅನ್ನ ನೀವು ತಗೊಳ್ಳಲೇಬೇಕಾಗತ್ತೆ. ಜನ ಏನಂತಾರೋ, ಜನ ನಿಮ್ಮನ್ನ ನೋಡಿ ಗೇಲಿ ಮಾಡ್ತಾರೋ, ನಿಮ್ಮ ಟೈಮಲ್ಲಿ ಹಾಳಾಗುತ್ತೋ, ನಿಮ್ಮ ದುಡ್ಡಲ್ಲಿ ಹಾಳಾಗುತ್ತೋ ಅನ್ನೋ ಯೋಚನೆನೆಲ್ಲ ನಿಮ್ಮ ತಲೆಯಿಂದ ತೆಗ್ದಾಕ್ಬಿಡಿ. ಯಾಕಂದ್ರೆ ಒಬ್ಬ ಮನುಷ್ಯ ಹುಟ್ಟೋದ್ರಿಂದ ಹಿಡಿದು ಸಾಯೋ ತನಕ ಕೇವಲ 3 ನೀಡ್ಸ್ಗಳು ಮಾತ್ರ ಅವನಿಗೆ ಬೇಕಾಗಿರುತ್ತೆ. ತಿನ್ನೋದಕ್ಕೆ ಅನ್ನ, ಹಾಕೋದಕ್ಕೆ ಬಟ್ಟೆ ಮತ್ತು ಇರೋದಕ್ಕೆ ತಲೆ ಮೇಲೆ ಒಂದು ಸೂರು. ಇವುಗಳನ್ನ ಸಂಪಾದಿಸೋದು ದೊಡ್ಡ ವಿಷಯ ಏನಲ್ಲ. ಇದನ್ನ ಬಿಟ್ಟು ಜಾಸ್ತಿ ಏನಾದ್ರೂ ನಿಮ್ಮ ಹತ್ರ ಇದ್ರೆ ನಿಮ್ಮ ಹತ್ರ ಏನೋ ಎಕ್ಸ್ಟ್ರಾ ಇದೆ ಅಂತಾನೆ ಅರ್ಥ. ನೀವು ರಿಸ್ಕ್ ಅನ್ನ ತಗೊಳ್ಳಿ ಅಥವಾ ತಗೊಳ್ದೇನೆ ಇರಿ, ಆದ್ರೆ ಒಂದಲ್ಲ ಒಂದಿನ ನಿಮ್ಗೆ ಸಾವು ಬಂದೇ ಬರುತ್ತೆ. ಹಾಗಾಗಿ ರಿಸ್ಕ್ ತಗೊಳ್ಳದೆ ಇಲಿ ತರ ಬದುಕೋದಕ್ಕಿಂತ ರಿಸ್ಕ್ ತಗೊಂಡು ಹುಲಿ ತರ ಜೀವನ ನಡೆಸಿ. Number 6, understand yourself. ನಿಮ್ಮನ್ನ ನೀವು ಅರ್ಥ ಮಾಡ್ಕೊಳ್ಳಿ. ನೀವು ನಿಮಗೋಸ್ಕರ ಅಂತ ಎಷ್ಟು ಟೈಮ್ ಅನ್ನ ಕೊಡ್ತೀರಾ? ನಿಮ್ಮ ಬಗ್ಗೆ ನೀವು ಎಷ್ಟು ಯೋಚನೆ ಮಾಡ್ತೀರಾ? ನಿಮ್ಮ ಪ್ರೆಸೆಂಟ್ ಅನ್ನ ಮ್ಯಾನೇಜ್ ಮಾಡೋದಕ್ಕೆ ಎಷ್ಟು ಯೋಚನೆ ಮಾಡ್ತಾ ಇದ್ದೀರಾ? ನಿಮ್ಮ ಫ್ಯೂಚರ್ ಬಗ್ಗೆ ಎಷ್ಟು ಯೋಚನೆ ಮಾಡ್ತಾ ಇದ್ದೀರಾ? ದಿನದಲ್ಲಿ 10 ನಿಮಿಷ ಕುಂತ್ಕೊಂಡು ನಿಮ್ಮ ಲೈಫಲ್ಲಿ ಏನು ನಡೀತಾ ಇದೆ ಅಂತ ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? ನೀವು ಈ ಹಿಂದೆ ಎಲ್ಲಿದ್ರಿ, ಇವಾಗ ಎಲ್ಲಿದ್ದೀರಾ, ಮುಂದೆ ನೀವು ಯಾವ ಗುರಿಯನ್ನ ತಲುಪಬೇಕು, ನಿಮ್ಗೆ ಇವಾಗ ತುಂಬಾನೇ ಅವಶ್ಯಕತೆ ಇರೋದೇನು, ನಿಮ್ಮ ಬಿಗ್ಗೆಸ್ಟ್ ಚಾಲೆಂಜ್ ಯಾವುದು, ಇವೆಲ್ಲ ವಿಷಯಗಳ ಬಗ್ಗೆ ನಿಮ್ಮನ್ನ ಬಿಟ್ಟರೆ ಬೇರೆ ಯಾರಿಗೂ ಕೂಡ ಸರಿಯಾಗಿ ಗೊತ್ತಿರೋದಿಲ್ಲ. ಅಷ್ಟೇ ಅಲ್ಲದೆ ಈ ಕ್ಷಣದಲ್ಲಿ ನಿಮ್ಮ ಮನಸ್ಸಲ್ಲಿ ಯಾವೆಲ್ಲ ಯೋಚನೆಗಳು ಬರ್ತಾ ಇದೆ ಅನ್ನೋದು ನಿಮ್ಮನ್ನ ಬಿಟ್ಟರೆ ಬೇರೆ ಯಾರಿಗೂ ಕೂಡ ಗೆಸ್ ಮಾಡೋಕ್ಕೂ ಸಾಧ್ಯ ಇಲ್ಲ. ನಿಮ್ಮ ಜೊತೆ ಇರೋದು ನೀವು, ನಿಮ್ಮ ಆಲೋಚನೆಗಳು ಮತ್ತು ನಿಮ್ಮ ಆಟಿಟ್ಯೂಡ್ ಮಾತ್ರ. ದಿನದಲ್ಲಿ ನಿಮ್ಗೋಸ್ಕರ ಕೇವಲ 10 ನಿಮಿಷ ಮಾತ್ರ ಟೈಮ್ ಕೊಡಿ. ಆ 10 ನಿಮಿಷ ಟೈಮಲ್ಲಿ ನಿಮ್ಮ ಜೊತೆ ಯಾರು ಇರಬಾರ್ದು, ಯಾವುದೇ ಫೋನ್ ಇರಬಾರ್ದು, ನೀವು ಯಾವುದೇ ಕೆಲಸ ಮಾಡ್ತಾ ಇರಬಾರ್ದು. ಆ 10 ನಿಮಿಷದಲ್ಲಿ ಕೇವಲ ನೀವು ಮತ್ತು ನಿಮ್ಮ ಆಲೋಚನೆಗಳು ಮಾತ್ರ ಇರಬೇಕು. ಆಗ ನಿಮ್ಮ ಜೊತೆ ನೀವೇ ಮಾತಾಡಿ, ಓ ಮನ್ಸೆ ಹೇಗಿದೀಯಾ, ನಿನ್ಗೆ ಏನ್ ಬೇಕು, ಹೀಗೆ ನಿಮ್ಮ ಜೊತೆ ನೀವೇ ಮಾತಾಡಿ. ನಂಗೊತ್ತು ಇದೊಂದು ರೀತಿ ವಿಚಿತ್ರ ಅನ್ಸ್ಬೋದು, ಆದ್ರೆ ಇದನ್ನ ಒಂದ್ಸಲ ಟ್ರೈ ಮಾಡಿ ನೋಡಿ, ಇದರ ಪ್ರಯೋಜನ ಏನಂತ ನಿಮ್ಗೆ ಗೊತ್ತಾಗುತ್ತೆ. Number 7, learn to take decision. ನಿರ್ಧಾರ ತಗೊಳ್ಳೋದನ್ನ ಕಲೀರಿ. ನೀವು ಇಲ್ಲಿಯವರೆಗೆ ಯಾವೆಲ್ಲ ಕೆಲಸಗಳನ್ನ ಪೆಂಡಿಂಗ್ ಇಟ್ಕೊಂಡಿದ್ದೀರಾ ಯೋಚನೆ ಮಾಡಿ. ಕೆಲವೊಂದು ನಿರ್ಧಾರಗಳು ನಿಮ್ಮ ಲೈಫಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಅಂತ ಗೊತ್ತಿದ್ರು ಅದನ್ನ ಯಾಕೆ ನೀವು ಸೀರಿಯಸ್ ಆಗಿ ತಗೋತಾ ಇಲ್ಲ? ನಾನು ಈ ರಿಲೇಶನ್ಶಿಪ್ ನಲ್ಲಿ ಇರ್ಬೇಕಾ ಬೇಡವಾ, ಈ ಕೆಲಸ ಮಾಡ್ಬೇಕಾ ಬೇಡವಾ ಅಂತ ನೀವು ನಿರ್ಧಾರಗಳನ್ನ ತಗೊಳ್ದೇ ಇದ್ರೆ ಅದರ ಪರಿಣಾಮ ನಿಮ್ಮ ಲೈಫ್ ಮೇಲೆ ಬೀಳುತ್ತೆ. ನೀವು ಬಯಾಲಜಿ ತಗೋಬೇಕಾ, ಕಂಪ್ಯೂಟರ್ ಸೈನ್ಸ್ ತಗೋಬೇಕಾ, ನೀವು BSc ಮಾಡ್ಬೇಕಾ ಅಥವಾ ಎಂಜಿನಿಯರಿಂಗ್ ಮಾಡ್ಬೇಕಾ, ನೀವು ಬಿಸ್ನೆಸ್ ಮಾಡ್ಬೇಕಾ ಅಥವಾ ಜಾಬ್ ಅನ್ನ ಮಾಡ್ಬೇಕಾ ಅಂತ ನಿರ್ಧಾರಗಳನ್ನ ತಗೊಳ್ಳೋದನ್ನ ಮೊದಲು ಕಲೀರಿ. ಇದು ನಿರ್ಧಾರ ತಗೊಳ್ಳದೆ ಸುಮ್ಮನೆ ಇರೋದಕ್ಕಿಂತ ಎಷ್ಟೋ ಪಟ್ಟು ಬೆಟರ್ ಆಗಿರುತ್ತೆ. ಒಂದು ಸಲ ಡಿಸಿಷನ್ ಅನ್ನ ತಗೊಂಡ್ಮೇಲೆ ಅದಕ್ಕೆ ತಕ್ಕಂತೆ ಆಕ್ಷನ್ ಗಳನ್ನ ಕೂಡಲೇ ಶುರು ಮಾಡಿ. ಈ ಪ್ರಪಂಚದ ಸಕ್ಸಸ್ಫುಲ್ ಪೀಪಲ್ ಅಂತ ನೀವು ಯಾರನ್ನ ಕರಿತೀರೋ ಅವರು ಒಂದು ನಿರ್ಧಾರವನ್ನ ತಗೊಂಡ್ಮೇಲೆ ಅದಕ್ಕೆ ತಕ್ಕಂತೆ ಇಮಿಡಿಯೇಟ್ ಆಗಿ ಆಕ್ಷನ್ ಗಳನ್ನ ಅವರು ಶುರು ಮಾಡ್ತಾರೆ. ಒಂದು ವೇಳೆ ಇವತ್ತು ನೀವು 10 ಗಂಟೆಗೆ ಒಂದು ನಿರ್ಧಾರವನ್ನ ತಗೊಂಡಿದ್ದೀರಾ ಅಂದ್ರೆ ನೆಕ್ಸ್ಟ್ ಸೆಕೆಂಡ್ ಇಂದಾನೆ ಆ ನಿರ್ಧಾರಕ್ಕೆ ತಕ್ಕಂತೆ ಆಕ್ಷನ್ ಗಳನ್ನ ಸ್ಟಾರ್ಟ್ ಮಾಡಬೇಕು. ಅವಶ್ಯಕತೆ ಇದ್ರೆ ಮಾತ್ರ ಆ ನಿರ್ಧಾರವನ್ನ ಬದಲಾಯಿಸಿ, ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಅದನ್ನ ಬದಲಾಯಿಸಬೇಡಿ. Number 8, use time effectively. ಸಮಯವನ್ನ ಸರಿಯಾಗಿ ಬಳಸಿ. ಟೈಮ್ ಅನ್ನೋದು ಯಾವಾಗಲೂ ಕರಗಿ ಹೋಗೋ ಒಂದು ಸಂಪತ್ತಾಗಿರುತ್ತೆ. ಈ ಪ್ರಪಂಚದಲ್ಲಿ ಸಮಯಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಸಮಯಕ್ಕೆ ಸರಿಸಾಟಿಯಾಗಿರೋದು ಈ ಭೂಮಿ ಮೇಲೆ ಯಾವುದು ಕೂಡ ಇಲ್ಲ. ನಾವುಗಳು ಸಮಯದ ಜೊತೆಗೆ ಹೋಗ್ಬೋದೇ ಹೊರತು ಸಮಯದ ಹಿಂದೆ ಆಗ್ಲಿ ಅಥವಾ ಮುಂದೆ ಆಗ್ಲಿ ಹೋಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಸಮಯದ ಜೊತೆಗೆ ಹೋಗೋದನ್ನ ಕಲೀರಿ. ಮತ್ತೆ ಒಂದು ಸಮಯದ ಒಳಗೆ ಯಾವೆಲ್ಲ ಕೆಲಸಗಳನ್ನ ಮಾಡಬೇಕೋ ಅದೆಲ್ಲಾನು ಮಾಡಿ ಮುಗಿಸಿ. ಒಂದ್ ವೇಳೆ ನೀವೇನಾದ್ರೂ ಸಮಯಕ್ಕಿಂತ ಹಿಂದೆ ಉಳ್ಕೊಂಡ್ರೆ ಕಳೆದೋಗಿರೋ ಮೊದಲಿನ ಸಮಯ ನಿಮಗೆ ಯಾವತ್ತೂ ಕೂಡ ವಾಪಸ್ ಬರೋದಿಲ್ಲ. ನಾವು ಯಾವಾಗ ಈ ಭೂಮಿ ಮೇಲೆ ಹುಟ್ಟಿವೋ ಆಗ್ಲೇ ನಮ್ಮ ಜೀವನದ ಟೈಮರ್ ಸ್ಟಾರ್ಟ್ ಆಗಿರುತ್ತೆ. ಆದ್ರೆ ಆ ಟೈಮರ್ ರಿವರ್ಸ್ ಆಗಿ ಓಡ್ತಾ ಇರುತ್ತೆ. ಅಂದ್ರೆ ನಾವೆಲ್ಲ ಬದುಕ್ತಾ ಬದುಕ್ತಾ ಸಾವಿಗೆ ಹತ್ರ ಆಗ್ತಾ ಇರ್ತೀವಿ. ಹಾಗಾಗಿ ಟೈಮ್ ವೇಸ್ಟ್ ಮಾಡೋದನ್ನ ಬಿಟ್ಟು ಈ ಕ್ಷಣದಿಂದಾನೇ ಯಾವೆಲ್ಲ ಕೆಲಸಗಳನ್ನ ಮಾಡಬೇಕು ಅದನ್ನ ಮಾಡಿ ಮುಗಿಸಿ. Number 9, ignore unnecessary troubles. ಬೇಡದೇ ಇರೋ ತೊಂದರೆಗಳಿಂದ ದೂರ ಇರಿ. ಇವತ್ತು ನಿಮ್ಮ ಮೊಬೈಲ್ಗೆ ಎಷ್ಟು ನೋಟಿಫಿಕೇಶನ್ ಬಂದಿರ್ಬೋದು, ಆ ನೋಟಿಫಿಕೇಶನ್ಗಳನ್ನ ಸ್ವೈಪ್ ಮಾಡೋ ಬದಲು ಆ ನೋಟಿಫಿಕೇಶನ್ಗಳನ್ನ ಯಾಕೆ ನೀವು ಬ್ಲಾಕ್ ಮಾಡಬಾರ್ದು? ಒಂದ್ ವೇಳೆ ಆ ಆಪ್ ನಿಮಗೆ ಅವಶ್ಯಕತೆ ಇಲ್ಲ ಅಂತಂದ್ರೆ ಅದನ್ನ ನಿಮ್ಮ ಮೊಬೈಲ್ ಇಂದಾನೆ ಅನ್ಇನ್ಸ್ಟಾಲ್ ಮಾಡಿ. ನೀವು ಯಾವ್ದಾದ್ರು ಯೂಸ್ ಇಲ್ಲದೆ ಇರೋ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಇದ್ರೆ ದಯವಿಟ್ಟು ಅದರಿಂದ ಎಕ್ಸಿಟ್ ಆಗಿ. ಸಪೋಸ್ ನಿಮ್ಮ ಹತ್ರ ಮಾಡೋಕೆ ಬೇರೆ ಏನಾದ್ರೂ ಐಡಿಯಾ ಇದ್ರೆ ನೀವು ಮಾಡ್ತಾ ಇರೋ ಕೆಲಸ ಬಿಟ್ಟು ನಿಮ್ಮ ಮನಸ್ಸಿಗೆ ಒಪ್ಪೋ ಕೆಲಸ ಮಾಡಿ. ನೀವು ನಿಮ್ಮ ಕೆಲಸದ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ಅಂತಿದ್ರೆ ನೀವು ಡಿಸ್ಟ್ರಾಕ್ಷನ್ ಗಳಿಂದ ದೂರ ಇರಬೇಕಾಗುತ್ತೆ.
Life minus distraction is equal to success. ನಿಮಗೆ ತೊಂದರೆ ಆಗೋ ವ್ಯಕ್ತಿ ಅಥವಾ ವಸ್ತುವಿನಿಂದ ದೂರ ಇರಿ, ಇಲ್ಲ ಅಂದ್ರೆ ನಿಮ್ಮ ಕನಸು ಕನಸಾಗೆ ಉಳಿಯುತ್ತೆ. Number 10, spend money wisely. ದುಡ್ಡನ್ನ ಸರಿಯಾಗಿ ಬಳಸಿ. ನಿಮ್ಮ ರೂಮಲ್ಲಿ ಯಾವೆಲ್ಲ ವಸ್ತುಗಳಿವೆ ಅಂತ ಒಂದ್ಸಲ ಅಬ್ಸರ್ವ್ ಮಾಡಿ ನೋಡಿ. ಅದರಲ್ಲಿ ಎಷ್ಟೊಂದು ವಸ್ತುಗಳನ್ನ ನೀವು ಜೋಶಿಂದ ತಗೊಂಡಿರ್ತೀರಾ, ಆದ್ರೆ ಅದೆಲ್ಲ ಧೂಳು ಹಿಡಿತಾ ಯಾವುದೋ ಮೂಲೆ ಸೇರಿರುತ್ತೆ. ನಿಮ್ಮ ಹತ್ರ ಇರೋ ಬಟ್ಟೆಗಳನ್ನ ನೋಡಿ, ಅದರಲ್ಲಿ ತುಂಬಾ ಬಟ್ಟೆಗಳನ್ನ 3ರಿಂದ 4 ಸಲ ಹಾಕೊಂಡು ಹಾಗೆ ಇಟ್ಟಿರ್ತೀರಾ. ನೀವೇನಾದ್ರೂ ಅನ್ನೆಸರಿ ಆಗಿರೋದನ್ನ ಪರ್ಚೇಸ್ ಮಾಡಬೇಕು ಅಂತಿದ್ರೆ ಪ್ಲೀಸ್ ಅದನ್ನ ಇಮಿಡಿಯೇಟ್ ಆಗಿ ಪರ್ಚೇಸ್ ಮಾಡೋದಕ್ಕೆ ಹೋಗಬೇಡಿ. ಅದ್ರ ಬದಲು 10 ದಿನ ವೇಟ್ ಮಾಡಿ, ಆಮೇಲೆ ಅದು ಬೇಕು ಅಂದ್ರೆ ಮಾತ್ರ ತಗೊಳ್ಳಿ. ಯಾಕಂದ್ರೆ 10 ದಿನ ಆದ್ಮೇಲೆ ನಿಮ್ಮ ನಿರ್ಧಾರ ಬದಲಾಗಿರುತ್ತೆ. ನೀವು ದುಡ್ಡನ್ನ ಕಷ್ಟಪಟ್ಟು ದುಡ್ಡಿರ್ತೀರಾ ಅಥವಾ ನಿಮ್ಮ ಮನೆಯವರು ದುಡ್ಡಿರ್ತಾರೆ. ನೀವು ಎಷ್ಟು ದುಡ್ಡನ್ನ ಉಳಿಸ್ತಿರೋ ಅದನ್ನ ಇನ್ವೆಸ್ಟ್ ಮಾಡಿ, ಅದರಲ್ಲಿ ಬರೋ ಪ್ರಾಫಿಟ್ ಇಂದ ನಿಮ್ಮ ಖರ್ಚನ್ನ ಮಾಡಿ. ಇದಕ್ಕೆ ಮಾಸ್ಟರ್ ಪೀಸ್ ಫೈನಾನ್ಷಿಯಲ್ ಪ್ಲಾನ್ ಅಂತ ಕರೀತಾರೆ. ಅರ್ನ್ ಮಾಡಿ, ಸೇವ್ ಮಾಡಿ, ಇನ್ವೆಸ್ಟ್ ಮಾಡಿ, ಅದರಲ್ಲಿ ಬರೋ ಪ್ರಾಫಿಟ್ ಅಲ್ಲಿ ನಿಮ್ಮ ಖರ್ಚನ್ನ ನಿಭಾಯಿಸಿ. ನೀವು ದುಡ್ಡನ್ನ ಸರಿಯಾಗಿ ಮ್ಯಾನೇಜ್ ಮಾಡೋದನ್ನ ಕಲ್ತಿದ್ದೆ ಆದ್ರೆ ನಿಮ್ಮಲ್ಲಿ ದುಡ್ಡು ಯಾವತ್ತೂ ಕಡಿಮೆ ಆಗೋದಿಲ್ಲ. ಇನ್ಫ್ಯಾಕ್ಟ್ ಲಾಂಗ್ ರನ್ ಅಲ್ಲಿ ಅದು ನಿಮ್ಮನ್ನ ಶ್ರೀಮಂತರನ್ನಾಗಿ ಮಾಡುತ್ತೆ. Number 11, stay around positive people. Positive ವ್ಯಕ್ತಿಗಳ ಜೊತೆ ಇರಿ. ನಿಮ್ಮ ಸುತ್ತಮುತ್ತ ಯಾವ ರೀತಿಯ ಜನರು ಇರ್ತಾರೆ ಅನ್ನೋದು ನಿಮ್ಮ ಜೀವನದ ಮೇಲೆ ತುಂಬಾನೇ ಪ್ರಭಾವ ಬೀರುತ್ತೆ. ನಿಮ್ಮ ಸುತ್ತ ಇರೋ ಫ್ರೆಂಡ್ಸ್ಗಳು ಯಾವಾಗಲೂ ನೆಗೆಟಿವ್ ಆಗಿದ್ರೆ ಅವರ ಜೊತೆ ನೀವು ಇರೋದ್ರಲ್ಲಿ ಯಾವುದೇ ರೀತಿಯ ಅರ್ಥ ಇರೋದಿಲ್ಲ. ಅದರ ಬದಲು ಏಕಾಂಗಿಯಾಗಿ ನೀವು ಒಬ್ಬರೇ ಇದ್ರೆ ತುಂಬಾನೇ ಒಳ್ಳೇದು. ಯಾಕಂದ್ರೆ ಈ ನೆಗೆಟಿವ್ ಜನಗಳು ಹೇಗಂದ್ರೆ ತಾವು ಖುಷಿಯಾಗಿರೋದಿಲ್ಲ, ಜೊತೆಯಾಗಿರೋರನ್ನು ಖುಷಿಯಾಗಿರೋದಕ್ಕೆ ಬಿಡೋದಿಲ್ಲ. ಪ್ರತಿಯೊಬ್ಬರಿಗೂ ಖುಷಿಯಾಗಿರೋದಕ್ಕೆ ಸ್ವಾತಂತ್ರ್ಯ ಇದೆ, ಪಾಸಿಟಿವ್ ಆಗಿರೋದಕ್ಕೆ ಸ್ವಾತಂತ್ರ್ಯ ಇದೆ. ಹಾಗಾಗಿ ನಿಮ್ಮ ಸುತ್ತಮುತ್ತ ಪಾಸಿಟಿವ್ ವ್ಯಕ್ತಿಗಳಿದ್ರೆ ನಿಮ್ಮ ಲೈಫ್ ಕೂಡ ಪಾಸಿಟಿವ್ ಆಗಿರುತ್ತೆ. Number 12, learn to journal. Notes ಮಾಡೋದನ್ನ ಕಲೀರಿ. ನಿಮ್ಮ ತಲೆಯಲ್ಲಿ ಏನಾದರೂ ಹೊಸ ಐಡಿಯಾ ಬಂದ್ರೆ ಅಥವಾ ಏನಾದರೂ ಪ್ಲಾನ್ಸ್ ಇದ್ರೆ ಅದನ್ನ ನೋಟ್ಸ್ ಮಾಡೋದನ್ನ ಕಲೀರಿ. ಇದಕ್ಕೆ ಒಂದು ಡೈರಿಯನ್ನ ಯೂಸ್ ಮಾಡಿ ಅಥವಾ ಮೊಬೈಲ್ ಅಲ್ಲಿ ನೋಟ್ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ನೀವು ನಿಮ್ಮ ಸ್ಟೂಡೆಂಟ್ ಲೈಫ್ ಅಲ್ಲಿ ಸ್ಟಡಿ ಮಾಡೋದಕ್ಕೆ ನೋಟ್ಸ್ ಅನ್ನ ಮಾಡ್ತಾ ಇದ್ರಿ. ನಿಮ್ಮ ಲೈಫ್ ಚೆನ್ನಾಗಿರ್ಬೇಕು ಅಂದ್ರೆ ಈಗಲೂ ನೀವು ನೋಟ್ಸ್ ಮಾಡಲೇಬೇಕಾಗುತ್ತೆ. ನಾನು ಕೂಡ ಯಾವ್ದಾದ್ರು ವಿಡಿಯೋ ಮಾಡೋದಕ್ಕೆ ಏನಾದರೂ ಹೊಸ ಐಡಿಯಾ ಬಂದ್ರೆ ಇಮಿಡಿಯೇಟ್ ಆಗಿ ಅದನ್ನ ನೋಟ್ ಮಾಡ್ಕೋತೀನಿ. ಯಾಕಂದ್ರೆ ಒಂದು ಸಲ ಆ ಐಡಿಯಾ ಮರ್ತೋದ್ರೆ ಮತ್ತೆ ನೆನಪಿಗೆ ಬರೋದು ತುಂಬಾನೇ ಕಷ್ಟ. ಆಲ್ಮೋಸ್ಟ್ ಅದು ಮತ್ತೆ ನೆನಪಿಗೆ ಬರೋದೇ ಇಲ್ಲ. Number 13, stay fit and healthy. Fit ಆಗಿರಿ ಮತ್ತು ಆರೋಗ್ಯವಾಗಿರಿ. ಪ್ರತಿದಿನ ನೀವು 1 ಗಂಟೆ ಎಕ್ಸರ್ಸೈಸ್ ಮಾಡೋದ್ರಿಂದ ಕೇವಲ ನೀವು ಫಿಟ್ ಆಗೋದಿಲ್ಲ, ಅಟ್ರಾಕ್ಟಿವ್ ಆಗ್ತೀರಾ, ಸ್ಮಾರ್ಟ್ ಆಗ್ತೀರಾ, ಜೊತೆಗೆ ಕಾನ್ಫಿಡೆನ್ಸ್ ಕೂಡ ಬರುತ್ತೆ. ಇದರಿಂದ ನೀವು ಜೀವನದಲ್ಲಿ ಎತ್ತರಕ್ಕೆ ಬೆಳೆಯೋದಕ್ಕೆ ಹೆಲ್ಪ್ ಆಗುತ್ತೆ. ಪ್ರತಿದಿನ 1 ಗಂಟೆ ಆಗ್ಲಿಲ್ಲ ಅಂದ್ರೂ ಅಟ್ಲೀಸ್ಟ್ 20 ನಿಮಿಷ ಎಕ್ಸರ್ಸೈಸ್ ಮಾಡಿ. ಸಣ್ಣ ಸಣ್ಣ ಬದಲಾವಣೆಗಳೇ ನಿಮ್ಮನ್ನ ಸ್ಟ್ರಾಂಗ್ ಮಾಡುತ್ತೆ. ಇದರ ಜೊತೆಗೆ ಹೆಲ್ದಿ ಆಗಿರೋದನ್ನ ತಿನ್ನಿ, ಮೆಡಿಟೇಷನ್ ಮಾಡಿ, ಯೋಗ ಮಾಡಿ, ನಿಮಗೆ ಖುಷಿ ಅನ್ಸೋದನ್ನ ಮಾಡಿ, ಮತ್ತೆ ಎಲ್ಲಾ ಬ್ಯಾಡ್ ಹ್ಯಾಬಿಟ್ಗಳಿಂದ ದೂರ ಇರಿ. Number 14, keep smiling. ಯಾವಾಗ್ಲೂ ನಗ್ತಾ ಇರಿ. ದುಃಖದಲ್ಲಿ ಇರೋ ವ್ಯಕ್ತಿ ಹತ್ರ ಅಥವಾ ಯಾವಾಗ್ಲೂ ಬೇಜಾರಲ್ಲಿ ಇರೋ ವ್ಯಕ್ತಿ ಹತ್ರ ಯಾರು ಕೂಡ ಫ್ರೆಂಡ್ಶಿಪ್ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಯಾಕಂದ್ರೆ ಯಾರು ಕೂಡ ತಮ್ಮ ಲೈಫಲ್ಲಿ ದುಃಖನ ಫ್ರೀಯಾಗಿ ಇನ್ವೈಟ್ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ಯಾವಾಗ್ಲೂ ನಗ್ತಾ ಇರಿ. ನೀವು ಯಾವಾಗ್ಲೂ ನಗೋದ್ರಿಂದ ಬೇರೆಯವ್ರಿಗೆ ನಿಮ್ಮಲ್ಲಿ ಪಾಸಿಟಿವಿಟಿ ಕಾಣಿಸುತ್ತೆ, ಅವರು ನಿಮ್ಗೆ ಹತ್ರ ಆಗೋದಕ್ಕೆ ಇಷ್ಟಪಡ್ತಾರೆ. ನಗ್ಬೇಕು ಅಂದ ತಕ್ಷಣ 24 ಗಂಟೆನೂ ನಗ್ಬೇಕು ಅಂತೇನಿಲ್ಲ, ಸಾಧ್ಯವಾದಷ್ಟು ಜಾಸ್ತಿ ಸಮಯ ಹಸನ್ಮುಖಿಯಾಗಿರಿ. ಇದರಿಂದ ನೀವು ಪಾಸಿಟಿವ್ ಆಗಿರ್ತೀರ. ನಿಮ್ಗೆ ಜೀವನದಲ್ಲಿ ಯಾವುದೂ ಕಡಿಮೆ ಅನ್ಸೋದಿಲ್ಲ. ಒಂದ್ ವೇಳೆ ಏನಾದ್ರೂ ಕಡಿಮೆ ಅನ್ಸಿದ್ರು ಅದನ್ನ ಪಡೆಯೋದಕ್ಕೆ ಆ ನಗು ನಿಮ್ಗೆ ಸ್ಫೂರ್ತಿ ಕೊಡುತ್ತೆ. ನಾನೀಗ ನಿಮ್ಮ ಜೊತೆ 14 simple and most powerful habits ಗಳನ್ನ ಶೇರ್ ಮಾಡಿದ್ದೀನಿ. ಈ ಹ್ಯಾಬಿಟ್ಗಳು ನಿಮ್ಮ ಲೈಫಲ್ಲಿ ಮಾಸಿವ್ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡುತ್ತೆ ಮತ್ತೆ ನಿಮ್ಮ ಬೆಸ್ಟ್ ವರ್ಷನ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ನಾನು ಈ ವಿಡಿಯೋದಲ್ಲಿ ಕೊನೆಯ ಹ್ಯಾಬಿಟ್ ಅಂದ್ರೆ 15ನೇ ಹ್ಯಾಬಿಟ್ ಅನ್ನ ಹೇಳಿಲ್ಲ. ನಿಮ್ಮ ಪ್ರಕಾರ ಯಾವ ಬೆಸ್ಟ್ ಹ್ಯಾಬಿಟ್ ಅನ್ನ ಈ ಪ್ಲೇಸ್ ಅಲ್ಲಿ ಆಡ್ ಮಾಡಬಹುದು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋದಿಂದ ನಿಮಗೆ ಸ್ವಲ್ಪ ಆದ್ರೂ ಹೆಲ್ಪ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.